ಬೆಂಗಳೂರಿಗೆ ಆಗಮಿಸ್ತಾ ಇರುವಂತಹ R C B players Ahmedabad ಏರ್ಪೋರ್ಟ್ಗೆ ಆಗಮಿಸಿದೆ. ಟೀಮ್ ಕೆಲವೇ ಕ್ಷಣಗಳಲ್ಲಿ ಬೆಂಗಳೂರಿಗೆ ಆಗಮಿಸುತ್ತೆ. ಏರ್ಪೋರ್ಟ್ನಲ್ಲಿ ಆರ್ ಸಿ ಬಿಗೆ ಅದ್ದೂರಿಯಾಗಿ ಸ್ವಾಗತವನ್ನ ಕೂಡ ಮಾಡ್ಕೊಳ್ಳಾಗ್ತಾ ಇದೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಅಹಮದಾಬಾದ್ನ ಏರ್ಪೋರ್ಟ್ನಲ್ಲಿ ಸಕಲ ಸಿದ್ಧತೆಗಳು ಕೂಡ ಆಗಿದೆ. ಅಭಿಮಾನಿಗಳು ಕೂಡ ಅಲ್ಲೂ ಕೂಡ ಇದ್ದಾರೆ, R C B ಅಭಿಮಾನಿಗಳು. ಮತ್ತೆ ಇಲ್ಲಿಂದ ನಮ್ಮ ರಾಜ್ಯದಿಂದ ಕೂಡ ಹೋಗಿರೋರು ಸಾಕಷ್ಟು ಜನ ಕೂಡ ಇದ್ದಾರೆ R C B ಅಭಿಮಾನಿಗಳು. ಸೊ ಈಗ ಕಣ್ತುಂಬ ಪ್ಲೇಯರ್ಸ್ಗಳನ್ನ ನೋಡಿದಂತಹ ಸಂದರ್ಭದಲ್ಲಿ ಖುಷಿ ಆಗತ್ತೆ. ಮತ್ತೆ R C B ಗೆದ್ದಿರೋದು ಒಂದ್ ಕಡೆ ಖುಷಿ ಆದ್ರೆ ಬೆಂಗಳೂರಿಗೆ ಆಗಮಿಸ್ತಾ ಇದೆ ಇಡೀ ತಂಡ. ಸೊ ಹಾಗಾಗಿ ಅಹಮದಾಬಾದ್ನಲ್ಲಿ ಸಕಲ ಸಿದ್ಧತೆ ರೀತಿಯಾಗಿ ಅವರನ್ನ ಕಳಿಸುವಂತಹ, ಬೀಳ್ಕೊಡುಗೆ ಮಾಡುವಂತಹ ಸನ್ನಿವೇಶಗಳನ್ನ ಗಮನಿಸ್ತಾ ಇದ್ರೆ, ಇಲ್ಲಿ ನಮ್ಮ ಬೆಂಗಳೂರಿನ ಏರ್ಪೋರ್ಟ್ನಲ್ಲಿ ಅವರ ಆಗಮನಕ್ಕಾಗಿ ಕಾಯ್ತಾ ಇದ್ದಾರೆ ಅಭಿಮಾನಿಗಳು. ಅವರನ್ನ ಬರ್ಮಾಡ್ಕೊಳ್ಳೋದಕ್ಕೆ ಟೀಮ್ ಕೂಡ ಸಿದ್ಧತೆಯನ್ನ ಕೂಡ ಮಾಡ್ಕೊಂಡಿದೆ. ಸಕಲ ರೀತಿಯಾದಂತಹ ಸಿದ್ಧತೆಗಳು ಕೂಡ ಆಗಿದೆ. ಹನ್ನೆರಡು ಗಂಟೆಗೆ ಅಹಮದ್ ಅಹಮದಾಬಾದ್ನಿಂದ ಹೊರಡುತ್ತೆ ಟೀಮ್. ಮಧ್ಯಾಹ್ನ ಎರಡು ಗಂಟೆ ಹದಿನೈದು ನಿಮಿಷಕ್ಕೆ ಬೆಂಗಳೂರಿನ ಎಚ್ ಎ ಎಲ್ ಏರ್ಪೋರ್ಟ್ಗೆ ಬಂದು ಇಳಿಲಿಕ್ಕಿದ್ದಾರೆ ಇಡೀ ಟೀಮ್. ಅದಾದ ನಂತರ ಸ್ವಲ್ಪ ರೆಸ್ಟ್ ತೆಗೆದುಕೊಳ್ಳುತ್ತೆ. ರೆಸ್ಟ್ ತೆಗೆದುಕೊಂಡ ನಂತರ ಸಿ ಎಂ ಸಿದ್ದರಾಮಯ್ಯನವರನ್ನ ಕೂಡ ಭೇಟಿಯಾಗ್ಲಿಕ್ಕಿದ್ದಾರೆ R C B team. ಭೇಟಿಯಾದ ನಂತರ ಸಂಜೆ ನಾಲ್ಕರಿಂದ ಐದು ಗಂಟೆವರೆಗೆ ವಿಧಾನಸೌಧದಲ್ಲಿ ಸಂಭ್ರಮಾಚರಣೆಯನ್ನ ಕೂಡ ಮಾಡಲಾಗತ್ತೆ. ಸಂಜೆ ಐದು ಗಂಟೆಗೆ ಆರಂಭ ಆಗ್ಲಿಕ್ಕಿದೆ ವಿಕ್ಟರಿ ಯಾತ್ರೆ. ಯಾವ್ಯಾವ ಹಾದಿಯಾಗಿ ತೆರಳುತ್ತೆ ಅನ್ನೋದು ಇನ್ನೂ ಕೂಡ ಮಾಹಿತಿ ಲಭ್ಯ ಆಗ್ಬೇಕಾಗಿರುವಂಥದ್ದು.